ಏನು ಹೇಳ್ತಿದ್ಯಾ ಮರಿ?
ಎಂಟೂವರೆಯಿಂದ ಒಂಬತ್ತರ ಮಟ್ಟ ಅದಾವ ನೋಡಿ.
ಎಂಟೂವರೆಯಿಂದ ಒಂಬತ್ತು ಸಾವಿರ, ಒಂಬತ್ತುವರೆವರೆಗೂ ಇದಾವೆ.
ಒಂಬತ್ತರ ಮಟ್ಟ.
ಎನಿ ಟೈಮ್ ಬಂದರೂ ಮಾಲ್ ಸಿಗುತ್ತೆ. ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀಯ?
ಕೆರೂರು, ಮುದಾಳ, ಗಟ್ಟಿ, ಕುದಕ್ಮಳ್ಳಿ, ಹರಿಹರ,
ಹಾಂ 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 ಹ್ಞೂ ಹ್ಞೂ ಪ್ರತಿ ವಾರ ಇಲ್ಲಿ ಇಲ್ಲಿ ಪ್ರತಿ ವಾರ ಬರ್ತೀರಲ್ಲ?
ಆಲ್ಗೋಡ್ ಆಲ್ಗೋಡ್ ಪ್ರತಿ ವಾರ ಬರ್ತವೆ.
ಹಾಂ, ಬಂದರೆ ಎನಿ ಟೈಮ್ ಮಾಲ್ ಸಿಗುತ್ತೆ. ಹ್ಞೂ ಹಾಂ ಫ್ರೆಂಡ್ಸ್, ಇವತ್ತು ಹೊನ್ನಾಳಿ ಮಾರ್ಕೆಟಿಗೆ ಬಂದಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಮುಂದುವರಿಯೋಣ. ಹಾಂ, ಏನು ಹೇಳ್ತಿದ್ದೀರಾ ಮರಿ?
ಹತ್ತುವರೆ ಹೇಳ್ದ, ಒಂಬತ್ತುವರೆ ಬಂದ್ರೆ ಎಂಟುವರೆ.
ಹತ್ತು, ಒಂಬತ್ತುವರೆ, ಹತ್ತುವರೆ ಹೇಳ್ತಾ ಇದಾರೆ. ಎಂಟು, ಎಂಟೂವರೆ ಬಂದರೆ ಬಿಡೋದು. ಅಪ್ಪ ಏನು ಹೇಳ್ತಿದ್ಯಾ ಮರಿ? ಹದಿಮೂರುವರೆ, ಹೆಚ್ಚು ಕಮ್ಮಿ ಬಿಡ್ತೀಯಾ? ಏನು ಹೇಳ್ತಿದ್ಯಾ ಬಿಜಿ? ಏನು ಹೇಳ್ತಿದ್ಯಾ ಮರಿ? ಇಪ್ಪತ್ತಾರೂವರೆ ಮರಿ ಕುರಿ. ಹ್ಞೂ, ಕೊಂಕಿತ್ ಮರಿ ಇಪ್ಪತ್ತಾರೂವರೆ ಹೇಳ್ತಾ ಇದಾರೆ. ಅಪ್ಪಿ ಏನು ಹೇಳ್ತಿದ್ಯಾ ಅಣ್ಣ? ಏನು ಹೇಳ್ತೀರ ಮರಿ? ಹದಿಮೂರುವರೆ, ಹದಿನಾಲ್ಕು ಸಾವಿರ. ಅಪ್ಪಿ ಏನು ಹೇಳ್ತಿದ್ಯಾ ಮರಿ? ಮೂರುವರೆ, ಹದಿನಾಲ್ಕು ಸಾವಿರ. ಹೇಳ್ತಿದ್ಯಾ ಮರಿ? ಹನ್ನೆರಡುವರೆ, ಹದಿಮೂರು ಸಾವಿರ. ಏನು ಹೇಳ್ತಿದ್ದೀರಾ? ಏನು ಹೇಳ್ತೀರಮ್ಮ?
ಎಸ್ ಬೇಕ್ರಿ?
ಏನು ಹೇಳ್ತಿದ್ದೀರಾ ರೇಟ್?
ಇವು ಮರಿ ರೇಟ ಬೇರೆ, ಇವು ರೇಟ ಬೇರೆ.
ಹಾಂ, ಎಷ್ಟು ಎಲ್ಲಿಂದ ಎಲ್ಲಿವರೆಗೂ ಇದಾವೆ
ಇವ್ರು ಮೂವತ್ತ ಮೂರು ಕೇಳ್ತಾರೆ ಜೊತೆ.
ಜೋಡಿ? ಮೂವತ್ತ್ಮೂರು ಜೊತೆ,
ಮೂವತ್ತೈದು ಮಂದಿ ಕೊಡೋದು.
ಮೂವತ್ತೈದು ಬಂದರೆ ಕೊಡೋದು. ಮವ ಏನು ಹೇಳ್ತಿದ್ದೀರಾ? ಏ ಮವ,
ನನ್ನ ನಂಬರ್ ಹೇಳ್ಬೇಕ, ನನ್ನ ನಂಬರ್
ಹನ್ನೊಂದರಿಂದ ಹದಿಮೂರವರೆಗಿದೆ ಮರಿಗಳು. ಹದಿಮೂರು ಸಾವಿರ ಕೊಟ್ಟರೆ ಹೊಸ. ಹದಿಮೂರು ಸಾವಿರಕ್ಕೆ ಅಷ್ಟು ಕೊಡ್ತೀಯ? ಅಷ್ಟು ಕೊಡ್ತೀಯ?
ಹಾ ಹಾ ಮತ್ತೆ ಹದಿಮೂರು ಸಾವಿರ ಬರೀ ಹಾ, ಅದನ್ನ ಹೇಳಕತ್ತಾರ.
ಹಾಂ ಹಾಂ ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀಯ?
ಎಲ್ಲ ಮಾರ್ಕೆಟ್ ಹೊನ್ನಾಳಿ, ನಾಳೆ ಹಾವೇರಿ, ಮುದಳ, ಸವಳಂಗ, ರಾಮಬೆನ್ನೂರು, ಹರಿಹರ.
ಹಾಂ ಹಾಂ ಹೌದಾ? ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀಯ? ನಂಬರ್ ಹೇಳಿ ನಿಂದು ನಂಬರ್.
ತೊಂಬತ್ತಾರು ಹನ್ನೊಂದು ಎಪ್ಪತ್ತು ಇಪ್ಪತ್ತು ನಲವತ್ತೆರಡು.
ಹ್ಞೂ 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 ನಲವತ್ತೆರಡು. ಎನಿ ಟೈಮ್ ಮಾಲ್ ಸಿಗುತ್ತೆ.
ಏನಾಯ್ತಪ್ಪ?
ಜೋಡಿ ಇಪ್ಪತ್ತೆಂಟುವರೆ.
ಇಪ್ಪತ್ತೆಂಟುವರೆ. ಏಟು ಬಂದ್ರೆ ಕೊಡ್ತೀಯಪ್ಪ?
ಇಪ್ಪತ್ತೈದು, ಇಪ್ಪತ್ತ ಮೂರುವರೆ ಹಿಂಗ್ ಬಂದ್ರೆ ಕೊಡ್ತೀವಿ.
ಇಪ್ಪತ್ತು ಬಂದ್ರೆ ಕೊಡಪ್ಪ.
ಹಾ, ಕೊಡೋದ ಯಾರು ಬರ್ಲಿ.
ಏ ಅವ್ರ ಮಾಡೋಣ.
ಅಲ್ಲಿ ಮಲ್ಯ ಅಣ್ಣ ಅಣ್ಣ ಹೊಸ.
ಜನ ಇವು ಮುದೋಳ್.
ಹಾಂ, ಏನು ಹೇಳ್ತಿದ್ದೀರಾ?
ಎರಗಂಟೆ ಮರಿ ನಾವು ಎರಗಂಟೆ ಮೊದಲ ಗಡ್ಡಿ ಮಲ್ದೆ.
ಹಾಂ, ಎರಡು ಗಂಟೆ. ಹಾಂ, ಏನು ಹೇಳ್ತಿದ್ದೀರಾ ರೇಟು?
ಹದಿನೈದುವರಿ.
ಹದಿನೈದುವರೆ.
ಕೊಡೋದಂದ್ರ ಹನ್ನೆರಡುವರೆ, ಹದಿಮೂರು.
ಒಂಬತ್ತು ಸಾವಿರ.
ಒಂಬತ್ತು ಸಾವಿರ, ಹತ್ತು ಸಾವಿರ. ಅವ್ವ, ಏನು ಹೇಳ್ತಿದ್ರು?
ಹನ್ನೆರಡುವರೆ, ಹದಿಮೂರು ಹೇಳೋದು, ಹನ್ನೊಂದು, ಹನ್ನೊಂದುವರೆ ಕೊಡೋದು.
ಹನ್ನೆರಡುವರೆ, ಹದಿಮೂರು ಹೇಳೋದು.
ಹನ್ನೊಂದುವರೆ, ಹನ್ನೊಂದು ಕೊಡೋದು.
ಹ್ಮ್ ಹತ್ತು ಹತ್ತುವರೆ ಬಂದ್ರೆ ಬಿಡ್ತೀರಾ? ಪ್ರತಿ ವಾರ ಬರ್ತಾರೆ ನೋಡಿ ಇವರು, ಹೆಚ್ಚು ಕಮ್ಮಿ ಕೊಡ್ತಾರೆ, ಬಂದು ಒಯ್ಬೋದು. ಏನ್ ಹೇಳ್ತಿದ್ದೀರಾ ಮರಿ?
ನಾನು ವರ್ಷ ಎರಡು ಮೂರು.
ಏನ್ ಏನ್ ಹೇಳ್ತಿದ್ದೀರಾ ಮರಿ?
ಹನ್ನೆರಡುವರೆ, ಹದಿನಾಲ್ಕುವರೆ.
ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಇರೋ.
ಎತ್ತ ಒಯ್ದು ಒಯ್ಲೆ.
ಮರಿ ನೋಡೋದ, ಮರಿ ಮಕಾರ ನೋಡೋದ,
ರೇಟ್.
ಹ್ಮ್ ಹ್ಮ್
ತಿಂದಾಗ.
ಅಣ್ಣ ಅಣ್ಣ ತಮ್ಮ ಆಜು ಬಾಜು ಹಾಕೊಂಡಿರೋ ಇವತ್ತು. ಹಾ.
ಯಾವ ಬೇಕು ನೋಡು.
ಹಾ.
ನೀ ಹೇಳಿದಾಗದಲ್ಲ, ನೀ ಹೇಳಿದ ಅವಳಿ ಆಗೋದಿಲ್ಲ, ಬರಬರ್ ದಬ ಇಲ್ಲಿ.
ಏನಪ್ಪ ಅದು ಫೋಟೋ ಹೊಡಿತಿದ್ಯಾ?
ಏ ಬರಲ್ಲ ಹನ್ನೊಂದುವರೆ.
ಯಾರಿಗೆ ಹೊಡಿತೀರಿ ಫೋಟೋ?
ಏ ಮವ್ವ, ಏನ್ ಹೇಳ್ತಿದ್ದೀರಾ?
ಏನ್ ಹೇಳ್ತೀಯ? ಬರೇ ಬರೇ ಹೇಳ್ತೀನಿ, ಇಷ್ಟು ವ್ಯಾಪಾರ ಮಾಡಿ ನಾವು.
ಅಂತಂದ್ರ ಅಂತಾರ ನಿನ್ನ ಬೇಡ ಅಂದ್ರ
ಏನ್ ಹೇಳ್ತಿದ್ದೀರಾ ರೇಟ್? ಹದಿನೈದುವರೆ, ಹದಿನಾಲ್ಕೂವರೆ.
ನಾಲ್ಕೂವರೆ, ಹದಿನೈದುವರೆ. ಕಮ್ಮಿ ಆಗಲ್ಲೇನಪ್ಪ ರಾಜ? ಕಮ್ಮಿ ಆಗಲ್ಲ.
ಅಂದ್ರ ಅನ್ನಪ್ಪ ಸಮಾಧಾನ ಬರ್ಲಿಪ್ಪರ.
ಕೊಡೋದು
ಹೆಚ್ಚು ಕಮ್ಮಿ ಕೊಡ್ತಾರೆ ಹನ್ನೆರಡು ಸಾವಿರ ಬಂದ್ರೆ.
ಇನ್ನೊಂದು ಸಾವಿರ ಕೊಡ್ತೇನೆ ತಮ್ಮ. ಯಾಕೆ ನೋಡಿದ್ರ?
ನೋಡಿ, ನೀನು ನೋಡ್ತಾ ಯಾವ ಮನ್ಸಿಲ್ಲ.
ಏನು
ಯಾಕ ಬರ ಇಲ್ಲಿ, ಏಯ್.
ದಿಲಪರ, ಏನ್ ಹೇಳ್ತಿದ್ದೀರಾ ರೇಟ್? ಮಾಡ್ತಾ ಇದಾರೆ. ಎಂಟು, ಎಂಟೂವರೆ ಇದೆ. ಎಂಟು ಸಾವಿರ, ಎಂಟೂವರೆ, ಒಂಬತ್ತು ಸಾವಿರ ಈ ತರ ಇದೆ. ಮರಿಗಳ ಮೇಲೆ ಡಿಪೆಂಡ್, ಬಂದು ಹೆಚ್ಚು ಕಮ್ಮಿ ತಗೊಂಡು ಹೋಗ್ಬೋದು. ಇಲ್ಲಿ ಪ್ರತಿ ವಾರ ಬರ್ತಾರೆ.
ನಾಲ್ಕು ಮರಿ ಕೊಡ್ಸಿದ್ದೀನಿ.
ಯಾರು ದಿಲ್ಲಾಪುರದ? ಅಪ್ಪಿ, ಏನ್ ಹೇಳ್ತಿದ್ಯಾ ಮರಿ? ಹಾ, KARNATAKA FARMING ಅಪ್ಪಿ.
ಒಂಬತ್ತುವರೆ, ಹತ್ತು.
ಒಂಬತ್ತುವರೆ, ಹತ್ತುವರೆ.
ನೀವೇ ನಾವು ಊರು. ಹನ್ನೊಂದು.
ಹಾ, ಏನ್ ಹೇಳ್ತಿದ್ದೀರಾ ಮರಿ? ಏನ್ ಹೇಳ್ತಿದ್ದೀರಾ?
ಒಂಬತ್ತು, ಹತ್ತು, ಹನ್ನೊಂದರ ಮಟ್ಟ ಅದು ನೋಡಪ್ಪ.
ಎಂಟರಿಂದ ಹನ್ನೊಂದರವರೆಗೆ ಇದಾವೆ ಮರಿ ಇದ್ದಂಗೆ. ಪ್ರತಿ ವಾರ ಬರ್ತಿರಲ್ಲ, ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಹಾವೇರಿ, ರಾಣೆಬೆನ್ನೂರು, ಹೊನ್ನಾಳಿ.
ಹ್ಞೂ, ಇದೆಲ್ಲ ಮಾರ್ಕೆಟಿಗೆ ಹೋಗ್ತೀರಾ ಪ್ರತಿ ವಾರ. ಎನಿ ಟೈಮ್ ಬಂದರೂ ಮಾಲ್ ಸಿಗುತ್ತೆ. ಓ ಓ ಏನು ಹೇಳ್ತಿದ್ಯಾ? ರೇಟ್ ಏನು ಹೇಳ್ತಿದ್ದೀರಾ?
ಎಂಟೂವರೆ, ಒಂಬತ್ತುವರೆ.
ಎಂಟೂವರೆ, ಒಂಬತ್ತುವರೆ. ಎನಿ ಟೈಮ್ ಬಂದರೂ ಮಾಲ್ ಸಿಗುತ್ತೆ. ಹೇಳ್ತಿದ್ದೀರಾ ಮರಿ?
ಹತ್ತುವರೆ, ಒಂಬತ್ತುವರೆ.
ಒಂಬತ್ತುವರೆಯಿಂದ ಹನ್ನೊಂದುವರೆವರೆಗೂ ಇದ್ದಾವೆ. ಎನಿ ಟೈಮ್ ಬಂದರೆ ಮಾಲ್ ಸಿಗುತ್ತೆ. ಎನಿ ಟೈಮ್ ಬಂದರೆ ಮಾಲ್ ಸಿಗುತ್ತೆ. ನೋಡ್ರಿ, ಪ್ರತಿ ವಾರ ಬರ್ತಾರೆ. ಏಳುವರೆ, ಎಂಟೂವರೆ. ಅಪ್ಪ ಏನು ಹೇಳ್ತಿದ್ಯಾ? ಅಮ್ಮ ಏನು ಹೇಳ್ತಿದ್ದೀರಾ?
ಏಳರಿಂದ ಎಂಟೂವರೆ, ಒಂಬತ್ತುವರೆ ಮಟ್ಟ ಅದ ನೋಡಪ್ಪ. ನಿನಗೆ ಹೆಂಗ್ ಬೇಕಪ್ಪ?
ಎಂಟೂವರೆ, ಒಂಬತ್ತುವರೆ. ಇವರು ನೋಡಿ ಅಕಡದ ಪೈಲ್ವಾನ್ರು. ಏನ್ ಹೇಳ್ತಿದ್ಯಾ ಮರಿಗೆ? ಹದಿಮೂರುವರೆ, ಹದಿನಾಲ್ಕು. ವಾ ರೇಟ್ ಏನು ಹೇಳ್ತೀರಾ? ಹನ್ನೊಂದುವರೆ, ಹನ್ನೊಂದುವರೆ. ಎಂಟೂವರೆ, ಒಂಬತ್ತುವರೆ. ಮೂವತ್ನಾಲ್ಕುವರೆ. ಎರಡಲ್ಲ ಅಣ್ಣ? ಇದಣ್ಣ ಇದು
ಅದು ಅದು ಅಷ್ಟೇ.
ಮೂವತ್ನಾಲ್ಕುವರೆನಾ? ಅದು ಎರಡಲ್ಲೇನಾ?
ಸೇಮ್ ರೇಟ್ ಅವು.
ಇದೇನು ಹೇಳ್ತೀರಾ?
ಹತ್ತೊಂಬತ್ತುವರೆ.
ಹತ್ತೊಂಬತ್ತುವರೆ. ಅಣ್ಣ ಪ್ರತಿ ವಾರ ಬರ್ತೀರಾ ಅಣ್ಣ ನೀವು? ಅಣ್ಣ ಯಾವ ಅಣ್ಣ ನಿಮ್ಮದು? ಹೊನ್ನಳ್ಳಿನೇನು? ಇದೇ ವ್ಯಾಪಾರ ನಿಮ್ಮದು? ಎನಿ ಟೈಮ್ ಇದ್ರೂ ಮಾಲ್ ಸಿಗುತ್ತೆ.
ಎನಿ ಟೈಮು ಸಿಗ್ತದೆ.
ನಂಬರ್ ಹೇಳ್ತೀರಾ ನಿಮ್ಮದು? ನಂಬರ್ ಹೇಳಿ.
Nine six double one double two seven four four six.
ಹಾಂ ಹಾಂ Four six. ಪ್ರತಿ ವಾರ ಸಿಗುತ್ತೆ. ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ ನೀವು? ಅಣ್ಣ ನಿಮ್ಮದೇನಾ? ಸೊಳಂಗ, ಹೊನ್ನಳ್ಳಿ ಎರಡೇ ಮಾರ್ಕೆಟ್. ಬಂದರೆ ತೊಗೊಳ್ ಬಂದು ನೋಡಿ ಫ್ರೆಂಡ್ಸ್. ಇವರು ಮೂವತ್ತ್ನಾಲ್ಕು ಸಾವಿರ ಹೇಳ್ತಿದ್ದಾರೆ ಫ್ರೆಂಡ್ಸ್. ಎಲ್ಲ ಇದು ಸೇಮ್ ಸೈಜ್ ಇದ್ದಾವೆ. ಇದು ಇದು ಮೂವತ್ತ್ನಾಲ್ಕು ಸಾವಿರ ಹೇಳ್ತಾರೆ ಫ್ರೆಂಡ್ಸ್. ಇದು ಒಳ್ಳೆ ಹೆವಿ ಇದೆ ಸೈಜು. ಓ, ಏನು ಹೇಳ್ತಿದ್ದೀರಾ ಜೋಡಿ? ಜೋಡಿ ಏನು ಹೇಳ್ತಿದ್ದೀರಾ? ಐವತ್ಮೂರು ಸಾವಿರ ಜೋಡಿ. ಎರಡೆರಡಲ್ಲೇ ಇದ್ದಾವ ಅಣ್ಣ? ಏನು ಹೇಳ್ತಿದ್ದೀರಾ ರೈಟ್ ಒಂದೊಂದು? ಹ್ಞೂ, ಒಂದೊಂದು ಏನು ಹೇಳ್ತಿದ್ದೀರಾ ರೈಟ್? ಇಪ್ಪತ್ನಾಲ್ಕೂವರೆ ಒಂದೊಂದು. ಎಷ್ಟು? ನಾಲ್ಕಲ್ಲ? ನಾಲ್ಕಲ್ಲ. ಅಣ್ಣ ಏನು ಹೇಳ್ತಿದ್ದೀರಾ ಅಣ್ಣ? ರೇಟ್ ಏನು ಹೇಳ್ತಿದ್ದೀರಾ? ಇಪ್ಪತ್ತೆರಡು. ಇಪ್ಪತ್ತೆರಡು ಸಾವಿರ. ಮೂವತ್ತೆರಡು ಸಾವಿರ. ಮೂವತ್ತೆರಡು ಸಾವಿರ. ಮೂವತ್ತೆಂಟು ಸಾವಿರ. ಎರಡಲ್ಲ? ನಾಲ್ಕಲ್ಲ. ಮೂವತ್ತೆಂಟು ಸಾವಿರ. ಅಣ್ಣ ಅದಣ್ಣ?
ಮೂವತ್ತಾರು.
ಮೂವತ್ತಾರು ಸಾವಿರ. ಇದು ಎರಡಲ್ಲ
ಹ್ಞೂ.
ಅಣ್ಣ? ಇದೇ ವ್ಯಾಪಾರ ಅಣ್ಣ ನಿಮ್ಮದು? ಪ್ರತಿ ವಾರ ಬರ್ತೀರಾ? ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ? ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ? ಹಾವೇರಿ.
ಹರಿಹರ.
ಹಾಂ ಹಾಂ, ಒಟ್ಟು ಎಲ್ಲ ಮಾರ್ಕೆಟಿಗೆ ಹೋಗ್ತೀರಾ? ಎನಿ ಟೈಮ್ ಬಂದರೆ ಮಾಲ್ ಸಿಗುತ್ತೆ. ನಂಬರ್ ಹೇಳ್ತೀರಾ? Nine double six three two zero eight seven five eight.
Seven five eight.
Any time ಬಂದರೆ ಮಾಲ್ ಸಿಗುತ್ತೆ. ಎನಿ ಟೈಮ್ ಬಂದರೆ ಮಾಲ್ ಸಿಗುತ್ತೆ. ಬಂದ ಬರ್ಬೋದು ನೋಡಿ ಫ್ರೆಂಡ್ಸ್, ಪ್ರತಿ ವಾರ ಬರ್ತಾರೆ ಅಲ್ಲಿ ಹೊನ್ನಾಳಿ ಸಂತೆಯಲ್ಲಿ. ಅಕ್ಕಪಕ್ಕ ಇರೋರು ಬಂದು ತೊಗೊಂಡು ಹೋಗ್ಬೋದು. ಇದು
ನೋಡ್ರಿ, ಕೈ ಹಾಕಿ.
ಏನು ಹೇಳ್ತೀರಿ ರೇಟ್? ರೇಟ್ ಏನು ಹೇಳ್ತೀರಿ?
ಎರಡು ಐವತ್ತ ನಾಲ್ಕು ಕೊಡ್ರಿ.
ಐವತ್ನಾಲ್ಕು ಸಾವಿರ ಜೋಡಿ. ಮೂವತ್ತೈದು ಸಾವಿರ. ಎಷ್ಟು? ನಾಲ್ಕಲ್ಲ ಅಣ್ಣ? ನಾಲ್ಕಲ್ಲ? ನಾಲ್ಕಲ್ಲ, ಮೂವತ್ತೈದು ಸಾವಿರ.
ಅಪ್ಪಿ ಏನ್ ಹೇಳ್ತಿದ್ಯಾ ಜೋಡಿ? ನಲವತ್ಮೂರು ಸಾವಿರ. ಅಪ್ಪಿ ಈ ಜೋಡಿ ಏನ್ ಹೇಳ್ತಿದ್ಯಾ? ಐವತ್ ಐವತ್ತ ಐವತ್ತೆರಡು ಸಾವಿರ. ಅಣ್ಣ ಏನ್ ಹೇಳ್ತಿದ್ದೀರಾ ಜೋಡಿ? ಜೋಡಿ ಏನ್ ಹೇಳ್ತಿದ್ದೀರಾ? ನಲವತ್ತೆಂಟು ಸಾವಿರ. ನಲವತ್ತೆಂಟು ಸಾವಿರ ಜೋಡಿ. ನಿಮ್ಮವ್ವ ಏನ್ ಹೇಳ್ತಿದ್ದೀರಾ ಜೋಡಿ? ಮೂವತ್ತೊಂದು ಸಾವಿರ. ಅಣ್ಣ ಏನ್ ಹೇಳ್ತಿದ್ದೀರಾ ಜೋಡಿ? ನಲವತ್ತೈದು ಸಾವಿರ. ಮೌಳಿನೂ ಇದು ಎರಡು ತರ್ತೀರಾ ನೀವು? ಮೌಳಿನೂ ನಾಟಿ ಕುರಿ ಎರಡು ತರ್ತೀರಾ? ಪ್ರತಿ ಮಾರ್ಕೆಟಲ್ಲೂ ಇರ್ತಾವೆ ನೋಡಿ ಫ್ರೆಂಡ್ಸ್ ಇವರು. ಹ್ಮ್ ಅದು ಅವು ನಿಮ್ಮ ಏನಾ? ಹಾಂ, ಏನು ಹೇಳ್ತೀರಾ ಅದು? ಏನು ಹೇಳ್ತೀರಾ ರೇಟು? ಯೂಟ್ಯೂಬ್ ಚಾನಲ್. ಹಾಂ ಹಾಂ
ಇಪ್ಪತ್ತ ನಾಲ್ಕು ಹೇಳಿದ್ರಿ.
ಇಪ್ಪತ್ನಾಲ್ಕು ಸಾವಿರ ಒಂದೊಂದು. ಹಾಂ ಹಾಂ
ನನ್ಗೊಂದೆಲ್ಲ ಇಡ್ಲಿ ಅಂತ ಬರ್ತೀನಿ ನೋಡ ನೀನು.
ಮೂವತ್ತು ಸಾವಿರ ಹೇಳ್ತದೆ ನಮ್ಮ ಫ್ರೆಂಡ್ಸ್ ಇದು. ಮೂವತ್ತು ಸಾವಿರ ನಾಲ್ಕಲ್ಲಿ ನೋಡಿ ವ್ಯಾಪಾರ ಆಗ್ತಿದೆ ನೋಡಿ ಫ್ರೆಂಡ್ಸ್.
ನಾ ಇಪ್ಪತ್ತೊಂದರ ಯಾರು ಹೇಳ್ಯಾರ?
ಏನ್ ಹೇಳ್ತೀರಾ ಜೋಡಿ? ಮೂವತ್ತೆರಡೂವರೆ ಜೋಡಿ. ಹೇಳ್ತೀರಾ ಮೊಳಿ? ಮೂವತ್ತು ಸಾವಿರ ಒಂದೊಂದು. ಅಪ್ಪಿ ಏನ್ ಹೇಳ್ತೀರಾ ಜೋಡಿ? ನಲವತ್ತಾರೂವರೆ. ನಲವತ್ತಾರೂವರೆ ಜೋಡಿ. ಅಣ್ಣ ನೀವೇನ್ ಹೇಳ್ತಿದ್ದೀರಾ? ನಲವತ್ತೆರಡೂವರೆ. ನಲವತ್ತೆರಡೂವರೆ ಜೋಡಿ. ಎರಡೆರಡಲ್ಲ ಇದಾವ? ಎರಡಲ್ಲ ಮರಿ ಕುರಿನಾ? ಅಣ್ಣ ಏನ್ ಹೇಳ್ತೀರಾ ಜೋಡಿ? ಮೂವತ್ತಾರು ಸಾವಿರ. ಅಪ್ಪಿ ಏನ್ ಹೇಳ್ತೀಯಾ? ಮೂವತ್ತೈದು.
ಹಾಂ ಅಣ್ಣ, ಏನು ಹೇಳ್ತೀರಾ ಜೋಡಿ? ನಲವತ್ತೈದು ಸಾವಿರ ಜೋಡಿ. ಈ ಸಂತೆಯಲ್ಲೂ ಈ ಥರ ಮೆಶ್ಶು, ಕುರಿಗೆ ಮೆಶ್ಶು, ಟಾಪಲ್ಲು, ಕುರಿ ಕಾಯರ್ ಹಾಕ್ತಾರಲ್ಲ ಸೈಡ್ ಪರದೆ ಅವೆಲ್ಲ ಹಗ್ಗ ಎಲ್ಲ ಇರ್ತವೆ. ಈ ಥರ ಟ್ರೈಗಳು ಇರ್ತವೆ, ಟ್ರೈಗಳಿದೆ, ಬಂದು ತಗೊಂಡು ಹೋಗ್ಬೋದು. ಹೊಸ್ದಾಗಿ ಸ್ಟಾರ್ಟ್ ಮಾಡೋದು. ಜೋಡಿ ಮೂವತ್ತೈದು ಹೇಳ್ತಾರೆ ಫ್ರೆಂಡ್ಸ್. ಇದು ಮೂವತ್ತು ಮೂವತ್ತುಗಳು ಜೋಡಿ ಮೂವತ್ತೈದು ಸಾವಿರ ಹೇಳ್ತಾರೆ. ಮೂರು ಸಾವಿರ, ನಾಲ್ಕು ಸಾವಿರ. ಅಣ್ಣ, ಏನ್ ಹೇಳ್ತೀರಾ ಅಣ್ಣ ಮರಿ? ಏಳು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್, ಏಳು ಸಾವಿರ. ವ್ಯಾಪಾರ ಆಗ್ತಿದೆ ನೋಡಿ ಫ್ರೆಂಡ್ಸ್ ಇದು.
ಕುರಿನಾ ಕುರಿ ತೂಕ ನೋಡ್ತೀಯ ಅಣ್ಣ?
ಕ್ಯಾ ಬೋಲ್ ರೀ ಬಕಡ? ಕ್ಯಾ ಬೋಲ್ ರೀ ಭಾ?
ಗೋಬಿ.
हाँ, एक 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 क्यों बोल रही?
ಬೀಸ್ ಬೀಸ್ ಸಾವಿರ ಐತೆ ಬೋಲ್ರಿ.
बीस बीस हजार, ಇಪ್ಪತ್ತು ಸಾವಿರಕ್ಕೆ ಒಂದೊಂದೊಂದು. ಅದೇ दो दो हाथ है कि दो दो हाथ में है कि दो दो हाथ में है कि? छोड़ो छोड़ो छोड़ो. ಆಂಟಿ, ಏನ್ ಹೇಳ್ತಿದ್ದೀರಾ? ಏನ್ ಹೇಳ್ತಿದ್ದೀರಾ ಜೋಡಿ? ಹೇಳ್ರಿ, ಏನ್ ಹೇಳ್ರಿ ಆಂಟಿ? ಇಪ್ಪತ್ತು ಸಾವಿರ ಹೇಳ್ತಿದಾರೆ ಆಂಟಿಯವರು. ಪ್ರತಿ ವಾರ ಆಂಟಿಯವರು ಬಂದು ವ್ಯಾಪಾರ ಮಾಡ್ತಾರೆ. ಇಪ್ಪತ್ತು ಸಾವಿರ ಹೇಳ್ತಾರೆ ಜೋಡಿ. ಅಣ್ಣ, ಏನ್ ಹೇಳ್ತಿದ್ದೀರಾ ಒಂದೊಂದು? ಒಂದೊಂದು ಏನ್ ಹೇಳ್ತಿದ್ದೀರಾ? ಹನ್ನೊಂದು ಸಾವಿರ, ಹನ್ನೊಂದು ಸಾವಿರ. ಲಾಟಿಗೆ ಲಾಟ್ ನೋಡಿ ಫ್ರೆಂಡ್ಸ್, ಇದು ಲಾಟಿಗೆ ಲಾಟು ಏಳು ಏಳು ಸಾವಿರಕ್ಕೆ ಹಾಕಿದಾರೆ ನೋಡಿ. ಲಾಟಿಗೆ ಲಾಟ್ ಪಟ್ಟಿ ಆಗಿದೆ. ಅಣ್ಣ, ಹೆಂಗಂತ ಹೇಳ್ತೀರಾ? ಏಳುವರೆ. ಏಳುವರೆ, ಏಳುವರೆ ಒಂದೊಂದು.
ಅಣ್ಣ, ಕಣದ ಮರಿ ಇದಾವಣ್ಣ ನಿಮ್ಮ ಹತ್ರ?
ಹೋಗೋಣ, ಶಿಕಾರಿಪುರದಲ್ಲಿ ಅದಾವಣ ಮರಿ.
ಹೌದಾ?
ಶಿಕಾರಿಪುರದಲ್ಲಿ
ಪ್ರತಿ ವಾರ ಎಲ್ಲ ಸಂತೆಯಲ್ಲಿ ಹೋಗ್ತೀರಾ ನೀವು?
ಎಲ್ಲ ಸಂತೆಗೂ ಹೋಗ್ತೀವಣ.
ಹಾಂ ಹಾಂ
ಆಟದ ಮರಿ ಲಕ್ಷ್ಮೀಶ್ವರ, ಗದಗ ಆ ಕಡೆ ತರಿಸ್ತೀವಣ, ತರಿಸಿ ಮಾರ್ತೀವಣ ಶಿಕಾರಿಪುರದಲ್ಲಿ.
ಹಾಂ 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 ಹೌದಾ? ಈಗ ಇದಾವ ಕುರಿ?
ಇದಾವಣ, ಒಂದು ಮರಿ ಕುರಿ ಇದೆ, ಒಂದು ಆರಲ್ಲಿ ಇದೆ, ಎರಡಕ್ಕೆ ಆರಲ್ಲಿ ಇದೆ, ಆರಲ್ಲಿ ಇದೆ.
ಹೌದಾ? ಎನಿ ಟೈಮ್ ಇರ್ತಾವ ನಿಮ್ಮ ಹತ್ರ?
ಎನಿ ಟೈಮ್ ಇರ್ತಾವಣ ಆಟದ ಮರಿ any time.
Number ಹೇಳ್ತೀರಣ್ಣ ನಿಮ್ಮದು?
Number double nine double zero three triple zero two one ಅಣ್ಣ.
Double nine double zero three triple zero two one. ಅಣ್ಣ, ಹೆಸರಣ್ಣ?
ಹೆಸರು ಮುಕ್ತಾರ್ ಭಾಷಾ.
ಎಸ್ ಎನ್ ಮುಕ್ತಾರ್ ಭಾಷಾ. ಆಯ್ತಣ್ಣ, thanks. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ.